ಇನ್ನು ಚಿಕ್ಕಮಗಳೂರಿನಲ್ಲಿ ವಾಹನ ಸವಾರರಿಗೆ ಬಿಗ್ ಶಾಕ್. ನೀವೇನಾದರೂ ಚಿಕ್ಕಮಗಳೂರಿಗೆ ಹೋಗಬೇಕು ಅಂತ ಹೇಳಿದ್ರೆ ಈಗ ಜೇಬನ್ನ ಗಟ್ಟಿ ಮಾಡಿಟ್ಕೊಂಡು ಹೋಗಿ, ಯಾಕಂತ ಹೇಳಿದ್ರೆ ಮತ್ತೊಮ್ಮೆ ಬರೆ ಬೀಳುತ್ತೆ ಈಗ ನಿಮಗೆ. ಯಾಕಂದ್ರೆ ರಸ್ತೆ ಕಾಮಗಾರಿ ಇನ್ನೂ ಕೂಡ ಪೂರ್ಣ ಆಗಿಲ್ಲ, ಆದ್ರೆ ಈಗಾಗಲೇ ಟೋಲ್ ಅನ್ನ ಹಾಕಲಾಗ್ತಾ ಇದೆ. ರಾಷ್ಟ್ರೀಯ ಹೆದ್ದಾರಿ 206ರಲ್ಲಿ ಟೋಲ್ ಸಂಗ್ರಹಕ್ಕೆ ಮುಂದಾಗಿರುವಂತದ್ದು ಈಗ ಆಕ್ರೋಶಕ್ಕೆ ಕಾರಣವಾಗ್ತಾ ಇದೆ. ಸ್ಕೈಲಾರ್ಕ್ ಕಂಪನಿ ವಿರುದ್ಧ ವಾಹನ ಸವಾರರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. Kadur ತಾಲೂಕಿನ ಲಿಂಗ್ಲಾಪುರ ಗೇಟ್ ಬಳಿ ಟೋಲ್ ಹಾಕಿದ್ದಾರೆ. ಟೋಲಲ್ಲಿ ನೀವು ಪಾಸ್ ಆಗಬೇಕು ಅಂತ ಹೇಳಿದ್ರೆ ಈಗ ಬೇರೆ ಭಾಗಗಳಲ್ಲಿ, ಈಗ ನೀವು ಬೇರೆ ಕಡೆ ಹೆದ್ದಾರಿಗಳಲ್ಲಿ ಹೋಗುವಾಗ ಹೇಗೆ ಟೋಲ್ ಇದೆಯೋ ಅದೇ ರೀತಿ ಇಲ್ಲಿ ಟೋಲ್ ಹಾಕಿದ್ದಾರೆ. ಕೇವಲ 18ರಿಂದ 20 ಕಿಲೋಮೀಟರ್ ಮಾತ್ರ ರಸ್ತೆ ಕಾಮಗಾರಿ ಆಗಿರೋದು. ಆಗ್ಲೇನೆ ಇವರು ಟೋಲ್ ಹಾಕೊಂಡು ಕೂತಿದ್ದಾರೆ. ಮೊದಲು ದುಡ್ಡು ಕೊಡಿ, ಆಮೇಲೆ ಕೆಲಸ ಮಾಡ್ತೀವಿ ಅನ್ನೋ ರೀತಿಲಿದೆ ಇವರ ಒಂದು ಕಾರ್ಯವೈಖರಿ. ಹೆಚ್ಚಿನ ಮಾಹಿತಿ ನಾವು ಪ್ರತಿನಿಧಿ ಅಶ್ವಿತ್ ನೀಡ್ತಾರೆ. ಅಶ್ವಿತ್, ಕೆಲಸ ಮಾಡಾದ್ಮೇಲೆ ಟೋಲ್ ಹಾಕಿ ಟೋಲ್ ಸಂಗ್ರಹ ಮಾಡ್ತಾರೆ ಅನ್ಕೊಂಡ್ರೆ ಇವರು ಇನ್ನು ಕೆಲಸನೇ ಮುಗಿಸ್ದಲ್ಲೇ ಟೋಲ್ ಹಾಕ್ತಾ ಇದಾರಲ್ಲ, ಸೊ ಏನ್ ಹೇಳ್ತಾರೆ ಈಗ ಸವಾರರು?
ಖಂಡಿತವಾಗ್ಲೂ ರೆಹಮಾನ್, ಏನು ಒಂದು ವರ್ಷದ ಹಿಂದೆ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ರಾಷ್ಟ್ರೀಯ ಹೆದ್ದಾರಿ 206ರಲ್ಲಿ ಒಂದು ರಸ್ತೆ ಕಾಮಗಾರಿಯನ್ನ ಆರಂಭಿಸಿತ್ತು. ಆದ್ರೆ ಇನ್ನೂ ಕೂಡ ಯಾವುದೇ ರೀತಿಯ ಕಾಮಗಾರಿ ಪೂರ್ಣಗೊಂಡಿಲ್ಲ, ಜೊತೆಗೆ ಉದ್ಘಾಟನೆಯನ್ನು ಕೂಡ ಮಾಡಿಲ್ಲ. ಈ ನಡುವೆ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಏನಿದೆ ಅದು ಖಾಸಗಿ ಕಂಪನಿಗೆ ಏನು ಟೋಲ್ ಸಂಗ್ರಹಕ್ಕೆ ಈಗ ಟೆಂಡರ್ ಅನ್ನ ನೀಡಿರುವಂತದ್ದು. ಇದರಿಂದಾಗಿ ಟೋಲ್ ಸಿಬ್ಬಂದಿಗಳು ಆಲ್ರೆಡಿ ವಾಹನ ಸವಾರರ ಹತ್ರ ಈಗ ಟೋಲ್ ಹಣವನ್ನ ಸಂಗ್ರಹ ಮಾಡ್ತಿದ್ದಾರೆ. ಇದಕ್ಕೆ ವಾಹನ ಸವಾರರು ಸಾಕಷ್ಟು ವಿರೋಧ ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಯಾಕಂದ್ರೆ ಒಂದ್ ಕಡೆ ರಸ್ತೆಗಳು ಸಂಪೂರ್ಣವಾಗಿ ಕಾಮಗಾರಿಯೂ ಆಗಿಲ್ಲ, ಜೊತೆಗೆ ಉದ್ಘಾಟನೆಯೂ ಆಗಿಲ್ಲ. ಆದ್ರೆ ಟೋಲ್ ಅನ್ನ ಮಾತ್ರ ಇವರು ಓಪನ್ ಅನ್ನ ಮಾಡ್ಕೊಂಡು ವಾಹನ ಸವಾರರ ಹತ್ರ ದುಪ್ಪಟ್ಟು ಹಣವನ್ನ ಕೂಡ ತಗೊಳ್ತಿದ್ದಾರೆ ಅನ್ನೋ ಒಂದು ಆರೋಪ ಕೂಡ ಕೇಳಿ ಬರ್ತಾ ಇರುವಂತದ್ದು. ಜೊತೆಗೆ ಇದ್ರ ಬಗ್ಗೆ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರಕ್ಕೂ ಕೂಡ ಸಾಕಷ್ಟು ಬಾರಿ ಅಲ್ಲಿನ ಸ್ಥಳೀಯರು ಒಂದು ದೂರನ್ನ ಕೂಡ ನೀಡಿದ್ದಾರೆ. ಆದ್ರೆ ಯಾವುದಕ್ಕೂ ಅವರು ಬೆಲೆಯನ್ನ ಕೊಡದೆ ಒಂದು ಕಾನೂನು ಬಾಹಿರವಾಗಿ ಈ ಒಂದು ಟೋಲ್ ಅನ್ನ ಸಂಗ್ರಹ ಮಾಡ್ತಿದ್ದಾರೆ ಅಂತ ಹೇಳಿ ಒಂದು ಆರೋಪ ಕೇಳಿ ಬಂದಿದೆ ರೆಹಮಾನ್.
Okay, thank you Ashwith.